ಹೀಗೆ ಮತ್ತೊಮ್ಮೆ ಶಾಸ್ತ್ರಿಗಳು ಕ್ಯಾಬಿನೆಟ್ಗೆ ಮರಳುತ್ತಾರೆ. ಮೊದಲು ಸಾರಿಗೆ ಮಂತ್ರಿಯಾಗಿ, ಬಳಿಕ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಗೃಹಮಂತ್ರಿಯಾಗಿದ್ದರು. ಮೇ ಇಪ್ಪತ್ತೇಳು, ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಜವಾಹರ್ಲಾಲ್ ನೆಹರು ಸಾವನ್ನಪ್ಪಿದ ಬಳಿಕ ಅತಂತ್ರವಾಗಿದ್ದ ಪಕ್ಷದಲ್ಲಿ ಇರಲು ಮನಸ್ಸಿಲ್ಲದೆ ಸುಮ್ಮನಾಗಿದ್ದರು. ಆಗ ಪಕ್ಷದೊಳಗೆ ಭುಗಿಲೆದ್ದಿದ್ದ ಆಂತರಿಕ ಕಿತ್ತಾಟದಲ್ಲಿ ಅದೃಷ್ಟವೇ ಬಾಗಿಲು ಬಡಿದಿತ್ತು. ಶಾಸ್ತ್ರಿಗಳಿಗೆ ಪ್ರಧಾನಿಯಾಗಲು ಅವಕಾಶ ಸಿಕ್ಕಿತು. ಹಾಗಾಗಿ ಅದೇ ವರ್ಷ ಜೂನ್ ಒಂಬತ್ತರಂದು ಭಾರತದ ಪ್ರಧಾನಿಯಾದರು. ಆಗಿನ ಪ್ರಮುಖ ಸಮಸ್ಯೆಯೇ ಪಾಕಿಸ್ತಾನವಾಗಿತ್ತು. ಕಚ್ ಬಳಿ ನಡೆದ ಯುದ್ಧ ಯುಎನ್ ಮಧ್ಯಸ್ಥಿಕೆಯಿಂದ ನಿಂತು ಜಮ್ಮು ಕಾಶ್ಮೀರದಲ್ಲಿ ಮತ್ತೊಮ್ಮೆ ಪ್ರಾರಂಭವಾಯಿತು. ಎರಡನೇ ಭಾರತ ಪಾಕ್ ಯುದ್ಧ ಪ್ರಾರಂಭವಾಗಿ ಭಾರತದ ಪಡೆ ಲಾಹೋರ್ ತಲುಪುತ್ತಲೇ ಶಾಂತಿ ಒಪ್ಪಂದವನ್ನ ಮಾಡಿಕೊಳ್ಳಲಾಯಿತು. ಜನವರಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಶಾಸ್ತ್ರಿ ಮತ್ತು ಮೊಹಮ್ಮದ್ ಅಯೂಬ್ ಖಾನ್ ಅಲೆಕ್ಸೆ ನಿಕೋಲಾಯೆವಿಚ್.